ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಜಾನ್ಸಿನ ಮನೆ ಬಿಟ್ಟು ಓಡಿಸೋಕೆ ಏನಿದು ಸಾರವನ್ ಕರೆಸ್ತಿದಾರ? ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಜಾನ್ಸಿಯ ಅಬ್ಬರಕ್ಕೆ ಸಾರವ ಅಲ್ಲ ನೀರವ ಬಂದರೂ ಏನು ಮಾಡ್ಕೊಳಕ್ಕಾಗಲ್ಲ. ಏನಾಯಿತು ಅಂತದ್ದು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಮ್ಮೆಲ್ಲರ ಪ್ರೀತಿಯ ಜಾನ್ಸಿ ಅವರ ಪ್ರೀತಿಯ ಗಂಡ ರಾಘು ಮನೆಗೆ ಎಂಟ್ರಿ ಕೊಡೋ ಸಮಯ ಬಂದಿದ್ದಾಯಿತು. ತಾತನ ಮನೆಗೇನು ಜಾನ್ಸಿ ಹೋದ್ಲು. ಹಾಗಿದ್ರೆ ತಾತನ ಮನೆಗೆ ಹೋದೋಳು ಮತ್ತೆ ವಾಪಸ್ ಬರಲ್ಲ ಅಂತ ಅಂದ್ಕೊಂಡ್ರೆ ಎಲ್ಲರಿಗೂ ಕೂಡ ಅಚ್ಚರಿ ಮೂಡಿಸೋ ಥರ ಎಂಟ್ರಿ ಕೊಡ್ತಿದ್ದಾಳೆ. ಪಾಪ ಇಲ್ಲಿ ರಾಘು ಫ್ಯಾಮಿಲಿಯವರಂತೂ ಫುಲ್ ಬಂದಾಸಾಗೆ ಕೊನೆಗೂ ಆ ಜಾನ್ಸಿನ ಮನೆ ಬಿಟ್ಟು ಹೋದ್ಲು, ಇನ್ನೆಂದೂ ಕೂಡ ವಾಪಸ್ಸೇ ನಮ್ಮ ಮನೆಗೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ರಾಘುಗೆ ಅನಿತಾ ಜೊತೆ ಮದುವೆ ಮಾಡ್ಸೋಕೆ ಫಿಕ್ಸ್ ಆಗಿಬಿಡ್ತಾರೆ. ಆದರೆ ಮದುವೆ ಮಾಡೋಕ್ಕೂ ಮುನ್ನ ಡಿವೋರ್ಸ್ ಅಂತ ಎತ್ಕೊಂಡು ಬಂದ್ಬಿಟ್ರೆ ಜಾನ್ಸಿ ಏನು ಮಾಡೋದು ಅಂತ ರಾಘುವನ ಪ್ರೀತಿಯ ತಂಗಿ ರಾಘು ಸಂಸಾರವನ್ನು ಮುರಿಬೇಕು ಅಂತ ಅಂದ್ಕೊಂಡು ಆ ಮನೆಗೆ ಬಂದು ಸೇರ್ಕೊಂಡಿರೋ ಪಲ್ಲವಿ ಇಲ್ಲಿ ಅನಿತಾ ಜೊತೆ ಮದುವೆ ಮಾಡೋಕ್ಕೂ ಮುನ್ನ ಜಾನ್ಸಿ ಜೊತೆ ಡಿವೋರ್ಸ್ ಕೊಡಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಅದು ಕರೆಕ್ಟ್ ಅಂತ ಅನ್ಕೊಂಡಂತ ಮನೆಯವ್ರು ಎಲ್ಲರೂ ಕೂಡ ಅದಕ್ಕೆ ಓಕೆ ಅಂತ ಹೇಳಿ ಕೊನೆಗೂ ಲಾಯರನ್ನು ಕರೆಸೇ ಬಿಡ್ತಾರೆ. ಲಾಯರ್ ಅಂತೂ ಸಖತ್ ಫೇಮಸ್ ಕಣ್ರಿ, ಒಂದು ಸಂಸಾರನ ಮುರಿದು ಹಾಕೋದ್ರಲ್ಲಂತೂ ಫೇಮಸ್ಸು ಫೇಮಸ್ಸು ಅಂತ ಲಾಯರ್ನ ಕರೆಸ್ತಾರೆ. ಆ ಲಾಯರ ನನಗೆ ಕಾರಣ ಬೇಕಾಗತ್ತೆ, ಕಾರಣ ಹೇಳಿ ಅಂತ ಹೇಳ್ತಾರೆ. ಕಾರಣ ಹೇಳಿ ಅಂದಾಗ ಒಬ್ರ ಇಬ್ಬರ ಎಲ್ಲರೂ ಸೇರ್ಕೊಂಡಿದ್ದೆ ಒಂದಲ್ಲ 10 ಕಾರಣನ ಕೊಡ್ತಾರೆ. ಇಷ್ಟು ಕಾರಣ ಕೊಟ್ಮೇಲೆ ಖಂಡಿತ ನಿಮಗೆ ಡಿವೋರ್ಸ್ ಗ್ಯಾರಂಟಿ ಅಂತ ಹೇಳಿದ ಅಲ್ಲೇ ಎಲ್ಲವನ್ನ ಕೂಡ ರೆಡಿ ಮಾಡಿ ಡಾಕ್ಯುಮೆಂಟ್ಸ್ನ ಪ್ರಿಂಟ್ಔಟ್ ತಂದು ಫೈನಲಿ ರಾಘು ಕೈಗಿಟ್ಟೇ ಬಿಡ್ತಾರೆ ಸೈನ್ ಮಾಡೋದಕ್ಕೆ. ಪಾಪ ರಾಘು ಇಷ್ಟೊತ್ತು ಕಣ್ಣೀರು ಹಾಕ್ತಾಯಿದ್ರು, ಜಾನ್ಸಿ ಮೇಡಮ್ಗೆ ಅವಮಾನ ಆಯಿತು, ಹರ್ಟ್ ಆಯಿತು, ಅವ್ರು ಎಷ್ಟು ಬೇಜಾರು ಮಾಡಿಕೊಂಡ್ರು ಅಂತ. ಅನಿತಾನ ಮದುವೆ ಆಗ್ತೀನಿ ಅಂತಲೂ ಕೂಡ ಹೇಳಿದ್ರು. ಆದರೆ ಸೈನ್ ಮಾಡೋಕೆ ಕೈ ನಡಗ್ತಾ ಇತ್ತು. ಸೈನ್ ಮಾಡು ಅಂತಿದ್ದಾಗ ಈ ಕಡೆ ರಾಘು ಗಪ್ ಚಪ್ ಚಾಪ್ ಅಂತ ಹೇಳಿ ಒಂದು ಕೂಡ ಮಾತಾಡದೆ ಚೇರ್ ಹತ್ರ ಬಂದು ಕೂತ್ಕೊಂಡಿದ್ದ, ಪೆನ್ನನ್ನು ಹಿಡ್ಕೊಂಡಿದ್ದ, ಸೈನ್ ಮಾಡೋಕೆ ಅಂತ ಹೋಗ್ತಿದ್ದಾರೆ. ಯೋಚನೆ ಮಾಡ್ತಿದ್ದಾರೆ. ಕಣ್ಮುಂದೆ ಜಾನ್ಸಿ ಬರ್ತಿದ್ದಾಳೆ, 3 ಗಂಟೆ ಹಾಕಿದ್ದ ನಂಟು ಬೆಸೆದ ಸಂಬಂಧ ಕಣ್ಮುಂದೆ ಬರ್ತದ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಧೈರ್ಯ ಅಂತೂ ಇಲ್ಲ, ನಂಗೆ ಸೈನ್ ಹಾಕೋಕ್ಕಾಗಲ್ಲ ಅಂತ. ಪಾಪ ರಾಘುನ ಅಷ್ಟು ಪ್ರೀತಿ ಮಾಡ್ತಿರೋ ಜಾನ್ಸಿನೇ ಬಂದು ರಾಘುವನ್ನ ಆ ಒಂದು ಸಿಚುವೇಶನಿಂದ ಪಾರ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ರಾಘು ಸೈನ್ ಹಾಕಬೇಕು, ಯೋಚನೆ ಮಾಡ್ತಿದ್ದಾರೆ. ಏನು ಯೋಚನೆ ಮಾಡ್ತಿದ್ಯಾ, ಸೈನ್ ಹಾಕು ಅಂತ ಮಾವ ಹೇಳ್ತಿದ್ದಾಗೆ ಕಾರಲ್ಲಿ ಲಕ್ಸುರಿ ರಾಯಲ್ ಎಂಟ್ರಿನ ಲಾಯಲ್ ಆಗಿ ಕೊಡ್ತಿದ್ದಾಳೆ. ಏನಪ್ಪ ಇದು, ಲಾಯಲ್ ಆಗಿ ಇರೋ ನಮ್ಮ ಜಾನ್ಸಿ ರಾಯಲ್ ಎಂಟ್ರಿನ ಕೊಡ್ತಾ ಇದ್ರೆ ಅಲ್ಲಿ ಮಾವ ಏನಪ್ಪ ಇದು, ಡಿವೋರ್ಸ್ ಆಗ್ತಿದ್ದಾಗೆ ಮನೆಗೆ ಪುರೋಹಿತರೇ ಬಂದುಬಿಟ್ರೇನೋ ಅಂದ್ಕೊಂಡಿದ್ದೆ. ಅಚ್ಚರಿಯಿಂದ ಹೋಗಿ ನೋಡ್ತಾರೆ. ನೋಡಿದ್ದೆ ಏನು ಇವಳ ಮತ್ತೆ ಬಂದ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಯಾರಿರ್ಬೋದು ಅನ್ಕೊಂಡು ಬಂದು ನೋಡಿದ್ರಪ್ಪ ನೋಡಿದ್ರು, ನೋಡ್ತಿದ್ದ ಹಾಗೆ ಹಾಗೆ ದಂಗಾಗಿ ಇಟ್ಟಿರೋ ಕಣ್ಣನ್ನ ಎತ್ತದೇ ಇರೋಷ್ಟ್ರ ಮಟ್ಟಿಗೆ ನೋಡ್ತಿದ್ದಾರೆ. ಯಾರಿರ್ಬೋದು ಅದು ಅಂತ ಹೇಳಿ ರಾಘು ಕೂಡ ಎದ್ದು ಬಂದು ನೋಡ್ತಾರೆ. ಬಕ್ ಶಾಕ್ ಆಗ್ತದೆ ಅವ್ರಿಗೂ ಕೂಡ. ಅವರ ಪ್ರೀತಿಯ ಮಡದಿ ಜಾನ್ಸಿ ರಾಯಲ್ ಆಗಿ ಲಕ್ಷುರಿ ಎಂಟ್ರಿ ಕೊಡೋಕೆ ಮನೆ ಮುಂದೆ ಬಂದೇ ಬಿಟ್ಲು. ಇಲ್ಲಿ ನೋಡಿದೆ, ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿ ಮಾವ ಕೇಳ್ತಿದ್ರೆ, ಏನು ದೊಡ್ಡ ಮಾವ ಬರಲೇಬೇಕಾಗತ್ತಲ್ವ, ಯಾಕೆ ಬಂದ್ರಿ ಅಂದರೆ ನನ್ನ ಗಂಡನ ಮನೆಗೆ ಬಂದೆ, ತವರ ಮನೆಗೆ ಹೋದವಳು ಹಾಗೆ ಇರೋಕ್ಕಾಗತ್ತಾ, ಎಷ್ಟು ದಿನ ಇರೋಕ್ಕಾಗತ್ತೆ, ಹಾಗೆ ಆಗೋಗಿ ಆಶೀರ್ವಾದ ತಗೊಂಡು ಹೀಗೆ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಜೊತೆಗೆ ಪಲ್ಲವಿ, ನಿನಗೆ ತುಂಬ thanks ಹೇಳಬೇಕು ಪಲ್ಲವಿ, ಯಾಕಂದರೆ ನೀನು ನನ್ನ ತಾತನ ಹತ್ರ ಎಲ್ಲ ವಿಷಯ ಹೇಳಿಬಿಟ್ಟೆ. ನೀನು ವಿಷಯ ಹೇಳಿದ್ರಿಂದ ಈಗ ನನ್ನ ಮನಸ್ಸು ಹಗುರ ಆಯಿತು. ನಾನು ಈ ಮನೇಲಿ ಪ್ರತಿ ಕ್ಷಣ ಇದ್ದಾಗಲೂ ಕೂಡ ನನ್ನ ತಾತನ ವಿಷಯ ಗೊತ್ತಾದರೆ ಏನಾಗುತ್ತೆ ಏನಾಗುತ್ತೆ ಅನ್ನೋ ಗಾಬರಿಯಲ್ಲೇ ಇದ್ದೆ. ಆದರೆ ಇವತ್ತು ಆ ಗಾಬರಿ ಕ್ಲಿಯರ್ ಆಗಿದೆ. ಅದಕ್ಕೆಲ್ಲ ನೀವೇ ಕಾರಣ, ಯಾಕಂದರೆ ನಿಮ್ಮಿಂದಾನೇ ಅಲ್ವಾ ಇವತ್ತು ನನ್ನ ಗಾಬರಿ ಎಲ್ಲ ಹೋಗಿ ನನ್ನ ತಾತಂಗೆ ವಿಷಯ ಗೊತ್ತಾಗಿ ಎಲ್ಲ ಕೂಡ ಕ್ಲಿಯರ್ ಆಗಿದ್ದು. ನಂಗೆ ತುಂಬ ಭಯ ಆಯಿತು ನನ್ನ ತಾತಂಗೆ ಏನಾಗ್ಬಿಡುತ್ತೆ ಅಂತ. ಆದರೆ ನನ್ನ ತಾತಂಗೆ ಏನೂ ಆಗಲಿಲ್ಲ. ಫೈನಲಿ ನಾನು ಈ ಮನೆಗೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾಳೆ ಜಾನ್ಸಿ. ಏನು ನಿಮ್ಮ ತಾತ ಏನೂ ಮಾಡಲಿಲ್ವಾ ಅಂತ ಹೇಳಿ ಮಾವ ಕೇಳಿದಕ್ಕೆ ಏನು ಮಾಡ್ತಾರೆ ದೊಡ್ಡ ಮಾವ, ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ತಾತಂಗೆ ವಿಷಯ ಗೊತ್ತಾದ್ಮೇಲೆ ಅವ್ರು ನಿಮ್ಮನ್ನೆಲ್ಲ ಎಷ್ಟು ಹೊಗಳಿದ್ರು ಗೊತ್ತಾ? ನಿಜವಾಗ್ಲೂ ಮನೆಯವರಿಂದಾನೇ ನೀನು ಇಷ್ಟು ಬದಲಾಗಿರೋದು, ಇಷ್ಟು ಸಂಸ್ಕಾರವಂತಳಾಗಿರೋದು, ಎಷ್ಟು ಚೇಂಜ್ ಆಗಿದೆ, ಅದಕ್ಕೆಲ್ಲ ಮನೆಯವರೇ ಕಾರಣ ಅಂತ ನಿಮ್ಗೆಲ್ಲರ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡಿದರು. ಜೊತೆಗೆ 3 ಮಕ್ಕಳನ್ನ ಎತ್ತು ಸಂಸಾರ ಮಾಡು ಅಂತ ಕೂಡ ಹೇಳಿದ್ರು. ಸಂಸಾರ ಮಾಡಿ 3 ಮಕ್ಕಳನ್ನ ಎರು ಅಂತ ಕೂಡ ಆಶೀರ್ವಾದ ಮಾಡಿ ಕಳಿಸಿದ್ರು ಗೊತ್ತಮ್ಮವ ಅಂತ ಹೇಳ್ತಿದ್ದಾಳೆ. ಯಾಕೆ 3 ಮಕ್ಕಳು ಹೇಳಿದ್ರು ನಿಮ್ಮ ತಾತ ಅಂದಾಗ ಕಾಯ ವಾಚ ಮನಸ ಅಂತ ಹೇಳಿ ಮದುವೆ ಆಗಬೇಕಾದ್ರೆ ಸಂಬಂಧ ಬೆಸ್ತಿರುತ್ತಲ್ವ, ಆ 3 ಪದಗಳಿಗೆ 3 ಮಕ್ಕಳು ಅಂತ ಹೇಳಿದ್ರು. ಅವತ್ತು ನಿಜ ನಾನು ತಪ್ಪು ಮಾಡಿಬಿಟ್ಟೆ, ಯಾಕಂದರೆ ಅವತ್ತು ಸೇರು ಓದಿಬಾರ್ದು ಅಂತ ಹಾಗೆ ಬಂದುಬಿಟ್ಟೆ, ಅದಕ್ಕೆ ಇಷ್ಟೆಲ್ಲ ಆಯ್ತೇನೋ, ಅದಕ್ಕೇನೆ ಈ ಒಂದು ಸೀರನ್ನು ಇವತ್ತು ಓದ್ದೆ ಬರ್ತೀನಿ ಅಂತ ಹೇಳ್ತಿದ್ದಾಳೆ. ಬರೋದು ಬಂದು ಈ ಅವತಾರದಲ್ಲಿ ಯಾಕೆ ಬಂದಿದ್ಯಾ ಅಂತ ಇಲ್ಲಿ ಸೋದರತ್ತೆ ಕೇಳ್ತಿದ್ರ. ಅಯ್ಯೋ ಆತ ಇವತ್ತು ಎಲ್ಲ ಕ್ಲಿಯರ್ ಮಾಡಿಕೊಂಡು ನನ್ನ ಹೊಸ ಜೀವನಕ್ಕೆ ದಾಪುಗಾಲಿರ್ತದೇನಲ್ವ, ಅದಕ್ಕೆ ಈ ಒಂದು ಸ್ಟೈಲಲ್ಲೇ ಎಂಟ್ರಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಜಾನ್ಸಿ. ಸರಿ ಆಯಿತು ಬಾ ರಾಘು, ಇಬ್ಬರು ಒಳಗಡೆ ಒಟ್ಟಿಗೆ ಬರೋಣ ಅಂತ ಹೇಳ್ತಿದ್ರೆ ಈ ಕಡೆ ರಾಘು ಮುಖ ಮುಖ ನೋಡ್ತಿದ್ದಾರೆ. ಸರಿ ಬಿಡು, ನೀನು ಒಳಗಡೆನೇ ಇದೆಯಾ, ನಾನು ಮಾತ್ರ ಹೊರಗಡೆ ಇರುವುದಲ್ವ, ಸೀರೊದ್ದು ಒಳಗಡೆ ಬರ್ತೀನಿ ಅಂತ ಸೀರೊದ್ದು ಬಲಗಾಲಿಟ್ಟು ಒಳಗಡೆ ಬಂದೇ ಬಿಟ್ಲು. ಇತ್ತ ಕಡೆ ಎಲ್ಲರೂ ಕೂಡ ನಿಜವಾಗ್ಲೂ ಏನಪ್ಪ ಇದು ಅನ್ಕೋತಿದ್ದಾರೆ. ನಂತರ ರಾಘು ಮತ್ತು ಅವರ ಫ್ರೆಂಡ್ ತರುಣ್ ರೂಮಲ್ಲಿದ್ದಾರೆ, ಮಾತನಾಡ್ತಿದ್ದಾರೆ. ತರುಣ್ಗಂತೂ ಫುಲ್ ಖುಷಿ ಆಗ್ತದೆ. ಅಲ್ಲಿಗೆ ಜಾನ್ಸಿ ಬರ್ತಾರೆ. ಜಾನ್ಸಿ ಬರ್ತಿದ್ದಾಗೆ ನೀವು ಬಂದಿದ್ದು ತುಂಬ ಒಳ್ಳೇದಾಯ್ತು ಮೇಡಮ್, ಈ ರಾಘು ನಾನು ಸಮಾಧಾನ ಮಾಡಿ ಸಾಕಾಗ್ಬಿಟ್ಟಿತ್ತು, ನಿಮ್ಮನ್ನೆಲ್ಲ ಎಷ್ಟು ಮಿಸ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಗೊತ್ತಾ ಅಂತ ಹೇಳ್ತಿದ್ರೆ, ಏನು ಹೇಳ್ತಿದ್ಯಾ ತರುಣ್ ನೀನು ಅಂದಾಗ, ಹೌದು ಜಾನ್ಸಿ ಮೇಡಮ್, ನಿಜವಾಗ್ಲೂ ನೀವು ಎಷ್ಟು ಅಳ್ತಿದ್ದ ಗೊತ್ತಾ, ನೀವು ಹೋದಾಗ ಎಲ್ಲರೂ ಕೂಡ ನಿನ್ಸ್ಕೊಂಡು ನೀವು ಮಾಡಿದ ತಪ್ಪು, ಈ ರೀತಿ ಮಾಡಬಾರ್ದಿತ್ತು, ತಾತಂಗೆ ಎಷ್ಟು ಬೇಜಾರಾಗಿರ್ಬೋದು, ಜಾನ್ಸಿ ಮೇಡಮ್ಗೆ ಎಷ್ಟು ಹರ್ಟ್ ಆಗಿರ್ಬೋದು ಅಂತ ಹೇಳ್ತಿದ್ದ. ನಿಜವಾಗ್ಲೂ ಇವನು ಅಷ್ಟು ಹತ್ತಿರೋದನ್ನ ನೋಡಿಲ್ಲ, ಅಷ್ಟು ಹತ್ತಿದ್ದ. ಜೊತೆಗೆ ಮನೆಯವರೆಲ್ಲರೂ ಸೇರಿಕೊಂಡು ಡಿವೋರ್ಸ್ ಕೊಡು ಅಂತ ಹೇಳಿ ಡಿವೋರ್ಸ್ ಪೇಪರ್ ಕೊಟ್ಟು ಸೈನ್ ಮಾಡು ಅಂತ ಹೇಳಿದಾಗ ಅವ್ನ ಕೈ ಗಡಗಡ ಅಂತ ನಡಕ್ತಾ ಇತ್ತು. ಒಂದು ನಿಮ್ಮನ್ನು ಬಿಡೋಕ್ಕಾಗಲ್ಲ, ಇಲ್ಲ ಅಂದರೆ ಮನೆಯವರ ಮಾತನ್ನ ಕೇಳೋಕ್ಕಾಗ್ತಿಲ್ಲ ಅಂತ ಅಂತ ಹೇಳಿದಾಗ ನಿಜನ ರಾಘು ಅಂದಾಗ, ಇವನ್ ಮಾತೆಲ್ಲ ಕಟ್ಕೊಳ್ಬೇಡಿ ಮೇಡಮ್, ಆ ರೀತಿ ಏನೂ ಅಲ್ಲ, ಸುಮ್ಮನೆ ಇಲ್ದಿರೋದನ್ನೆಲ್ಲ ಯಾಕೆ ಮಾತಾಡ್ತೀಯ ತರುಣ ನೀನು ಅಂತ ಹೇಳಿ ರಾಘು ಹೇಳಿದಾಗ, ಏನು ಮಾತಾಡ್ತಿದ್ಯಾ ರಾಘು, ನಾನು ಹೇಳ್ತಿರೋದು ಸುಳ್ಳು ಅಂತ ಮನ್ಸು ಮುಟ್ಕೊಂಡು ಹೇಳು ನೋಡೋಣ ಅಂದ ತಕ್ಷಣ ಸುಮ್ಮನೆ ಏನೇನೋ ಅನ್ಕೋತೀರ ಅಂತ ರಾಘವೇಂದ್ರ ಹೋಗ್ಬಿಡ್ತಾರೆ. ಇಲ್ಲಿ ಫೈನಲಿ ಆಗಿದ್ದೆಲ್ಲ ಒಳ್ಳೇದೇ ಆಯಿತು, ನನ್ನ ಗಂಡನ ಪ್ರೀತಿ ಏನು ಅಂತ ಗೊತ್ತಾಯಿತು ಅಂತ ಝಾನ್ಸಿ ಅನ್ಕೋತಾಳೆ. ನಂತರ ನಾದ್ನಿ ಸಂಗೀತ ಕೂಡ ಬಂದದ, ಏನದಕ್ಕೆ ಸೂಪರ್ ಎಂಟ್ರಿ ನಿಮ್ಮದು ಸಾಕತ್ತಾಗಿತ್ತು, ಒಳ್ಳೆ ಗೂಸ್ ಬಂಪ್ಸ್ ಬಂತು ಗೊತ್ತಾ, ನಿಜವಾಗ್ಲೂ ಮನೆಯವರೆಲ್ಲ ಶಾಕ್ ಆದರು ಅಂತಿದ್ರೆ ಖಂಡಿತವಾಗ್ಲೂ ಆಗಿದ್ದೆಲ್ಲ ಒಳ್ಳೇದೇ ಆಯಿತು, ನನಗೇನೂ ಕೂಡ ಬೇಜಾರಿಲ್ಲ, ಖಂಡಿತ ನನ್ನ ಗಂಡ ನನ್ನ ಪ್ರೀತಿ ಮಾಡ್ತಾರೆ ಅನ್ನೋ ವಿಷಯ ಗೊತ್ತಾಯಿತು ಅಂತ ಝಾನ್ಸಿ ಹೇಳ್ತಾರೆ. ಇಡೀ ಮನೆಯವರೆಲ್ಲ ಆಲ್ರೆಡಿ ಝಾನ್ಸಿನ ಹೇಗೆ ಓಡಿಸೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅವರ ಮಾತುಗಳನ್ನು ಝಾನ್ಸಿ ಕೇಳಿಸ್ಕೊಂಡಿದ್ದೆ. ನೀವು ಸಾರವನ್ನಾರು ಕರೆಸ್ಕೊಳ್ಳಿ, ನಾನು ನೀರವನ್ನೇ ಕರೆಸ್ತೀನಿ, ಅದು ಹೆಂಗೆ ನನ್ನ ಮನೆ ಬಿಟ್ಟು ಓಡಿಸ್ತೀರ ನೋಡೇ ಬಿಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಿದ್ದಾಳೆ. ಅತ್ತ ಕಡೆ ಅನಿತಾ ಕೂಡ ಇಲ್ಲಿ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾರೆ ಅಂದಿದ್ದಾರೆ. ಒಂದು ಪಕ್ಷ ಹೋಗಿದ್ರೆ ಒಳ್ಳೇದು, ಅದನ್ನು ಬಿಟ್ಟು ಅವಳು ಅಲ್ಲಿ ಇದ್ದು ನನ್ನ ಜೀವನಕ್ಕೆ ತೊಂದರೆ ಆದರೆ ಖಂಡಿತ ನನ್ನ ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ, ಅವಳ ಒಂದು ಕಣ್ಣಂತೂ ತೆಗ್ದೇ ತೆಗಿತೀನಿ. ನನ್ನ ನೆಮ್ಮದಿ ಇಲ್ಲ ಅಂದರೆ ಯಾರು ನನ್ನ ಕೂಡ ನೆಮ್ಮದಿ ಆಗಿರೋದಕ್ಕೆ ಬಿಡೋದಿಲ್ಲ ನಾನು, ಅದು ಅಣ್ಣ ಆದರೂ ಸರಿ, ನಿನ್ನನ್ನು ಕೂಡ ನೆಮ್ಮದಿ ಆಗಿರೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಅನಿತಾ ಕೂಡ ಶಪಥ ಮಾಡ್ತಿದ್ದಾಳೆ. ಹಾಗಿದ್ರೆ ಏನಾಗಬಹುದು ಮುಂದೆ? ಇಲ್ಲಿ ಗಂಡ ಮನಸ್ಸಲ್ಲಿ ಒಪ್ಪಿದ್ದಾಗಿದೆ ಝಾನ್ಸಿನ, ಇನ್ನೇನೇ ಇದ್ರೂ ಮೇಲ್ನೋಟಕ್ಕೆ ಎಲ್ಲನ ಮುಂದೆ ಒಪ್ಪಿ ಬಾಳ್ಬೇಕು ಅಷ್ಟೆ.